ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. So ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಗುರುವಾರದ ವ್ಲಾಗ್ ಆಗಿರುತ್ತೆ. ಇವಾಗ ಮಾರ್ನಿಂಗ್ ಆಲ್ಮೋಸ್ಟ್ ಒಂದು ಲೆವೆನ್ ತರ್ಟಿ ಆಗಿದೆ. ಆಯಿತು, ಎದ್ದು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಆಯಿತು. ಸೊ ಯಾವಾಗಲೂ ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಿದ್ರು, ಶೇಷಾದ್ರಿಪುರಂ ಕಾಲೇಜ್ ಹತ್ರ ಕುಷ್ಕ ತುಂಬ ಚೆನ್ನಾಗಿ ಮಾಡ್ತಾರೆ, ಒಂದ್ಸರಿ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ. ಸೊ ಇವತ್ತು ಕರ್ಕೊಂಡೋಗಿ ಅಂತ ಹೇಳಿದೆ. ಹಾಗಾಗಿ ಮಾರ್ನಿಂಗು ಅಜ್ಜಿಗೆ ಅಕ್ಕಿ ರೊಟ್ಟಿ ಮಾಡಿಕೊಟ್ಟಿದ್ದೀನಿ ಬ್ರೇಕ್ಫಾಸ್ಟಿಗೆ ಅಂತ. ಸೊ ಇವಾಗ ನಾವು ಅಲ್ಲಿ ಹೋಗ್ತಾ ಇದ್ದೀವಿ ತಿನ್ನೋದಕ್ಕೆ ಅಂತ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವೀಡಿಯೋಸ್ನ ಆದಷ್ಟು ಶೇರ್ ಮಾಡಿ, ನನಗೂ ಯೂಸ್ ಆಗುತ್ತೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನೋಡಿ, ನಮ್ಮ ಪಾಪುನೂ ರೆಡಿ ಆದ ಈಗ. ಪಾಪು, ಹಾಯ್ ಮಾಡಿ ಎಲ್ರಿಗೂ.
ಹಾಯ್.
ನಮಸ್ತೆ.
ನಮಸ್ತೆ.
Welcome back
Welcome back.
my my
Back.
YouTube.
Back.
ಹೇಳಪ್ಪ, ಹೇಳಕ್ ಬರಲ್ಲ ಇನ್ನು, ಹೇಳಕ್ ಬರಲ್ಲ ಇನ್ನು. ಬಾಯ್ ಬಾಯ್ ಬಾಯ್. ಎಸ್, ಹೊರಟಿದ್ವಿ ಇವಾಗ. Yelahanka New Town Seshadripuram college back ಸೈಡಾ? ಹ್ಞೂ, Yelahanka New Town Seshadripuram college back side. Ready, three, two, one, go, start. ಯಾರೋ ನೀ ಯಾರೋ ಕನಸಲ್ಲಿ ಯಾರೋ ಇರದಾಗ ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಹಾ, ಹೃದಯ ಮೌನ ಆಗುವಾಗ ಮಾತು ಹೇಗೆ ಆಡಲಿ, ದುಡುಕಿ ಹೋದೆ ಎಲ್ಲೋ ದೂಡಿ, ನೀನೇ ಸಿಕ್ಕ ಶಾಯರಿ, ಸೋತೆ ಹೋದೆ ಸೋತೆ ಹೋದೆ.
ನೀ ಮುಡೆಯ
ಹ್ಮ್ ಕೊನೆಯ
ಕೊಲೆಯ ಕೊಲೆಯ ವಾಸೆ
ನನ್ನ ಎದೆಗೆ ಇಳಿಸೋ ಭಾಷೆ.
ಅನುರಾಗದೈ ಕುಲಬೀದೈ ನನಗೂ ನಿನಗೂ ಮನೆ ಮಾಡು ಇವೆ.
ಹಾ, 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 ಹ್ಮ್.
ಓಕೆ ಬಯು.
ಹ್ಮ್. ತಡ ಇನ್ನೇಕೆ?
ಧ್ಯಾನ ಕೂತೆ ದಂಡನುಷು.
ಏ, ಕಂಟಿನ್ಯೂ ಮಾಡು ಸಾಂಗು. ಒಳಗೆ ಬರಲು ತಡ ಇನ್ನೇಕೆ? Three, two, one, start. ಹಾಂ, ಗೊಂಬೆ ಉಯ್ಯಾಲೆ ಹಾಡೆ ಹೊಂಬಾಳೆ, ಅಮ್ಮನ ಮಡಿಲಲ್ಲಿ.
ನಿನಗೆ ಲಾಲಿಸುವಾಲಿ ಲಾಲಿಸುವಾಲಿ, ಒಮ್ಮೆ ಕಾಜಾಣ ಬಾರೆ ಹೋಗೋಣ, ಹೂ ಅಂದ್ರೆ ಕೋ ಅಂತ ಜೊತೆಗೆ ಹಾಡೋಣ, ಜೊತೆಗೆ ಹಾರೋಣ. ಯೇ, ನೆಕ್ಸ್ಟ್ ಯಾವ್ದು ಹೇಳ್ತೀಯಾ? ಬಾನದಾರಿಯಲ್ಲಿ ಹೇಳ್ತೀಯಾ?
ಬಾದಲ್
ಹ್ಮ್ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗ ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾನೆ ಅಂತ. ಒಂದೇ ಒಂದು ಲಿರಿಕ್ಸ್ ಹೇಳಿದ್ರೆ ಸಾಕು, ಹಿಂಟ್ ಕೊಟ್ಬಿಟ್ರೆ ಹಂಗೆ ಕ್ಯಾಚ್ ಮಾಡ್ಕೊಂಡು ಹೇಳ್ತಾನೆ. ನೋಡಿ, ಈಗಲೂ ಹೇಳ್ತಾ ಇದ್ದಾನೆ ಈ ವಿಡಿಯೋದು ರೆಕಾರ್ಡಿಂಗ್ ಕೇಳಿಸಿಸ್ಕೊಂಡು. ಅವನ ಜೊತೆ ಹಾಡು ಹೇಳ್ಕೊಂಡು ಬಂದಿದ್ದಕ್ಕೆ ನನಗಂತೂ ಬಂದಂಗೆ ಅನಿಸ್ಲಿಲ್ಲ, ಬೇಗ ಬಂದುಬಿಟ್ವಿ ಅಂತ ಅನ್ನಿಸ್ತು. ನೋಡಿ, ಅಲ್ಲಿ ಓಮಿನಿ ಕಾಣಿಸ್ತಿದೆ ಅಲ್ಲ, ಸೊ ಅಲ್ಲೇನೆ. ಆ್ಯಕ್ಚುಲಿ ನನಗೆ ಈ ಓಮಿನಿಲಿ ಮಾಡೋ ಅಡುಗೆಗಳಂದರೆ ತುಂಬ ಇಷ್ಟ ನನಗೆ. ಎಂಥ ಫೈವ್ ಸ್ಟಾರ್ ಹೋಟ್ಲಲ್ಲಿ ಅಡುಗೆ ಮಾಡಿದ್ರು ಅಷ್ಟು ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಊಟ. ಒಮಿನಿಲಿ ಮಾಡೋ ಊಟ ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟು ಎಲ್ಲಾದರೂ ಆಚೆ ಹೋದ್ರೆ ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇರ್ತೀನಿ, ಒಮಿನಿಲಿ ಎಲ್ಲಾದ್ರು ಕಾಣಿಸಿದ್ರೆ ನಿಲ್ಲಿಸಿ ತಿನ್ನೋಣ ಅಂತ. ಸೊ ಇವತ್ತು ಅಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಅವರು ತುಂಬ ವರ್ಷದಿಂದ ಇಲ್ಲೇ ಯಲಹಂಕದಲ್ಲೇ ಇರೋದ್ರಿಂದ, ಸೊ ಹಾಗಾಗಿ ಅವ್ರಿಗೆ ಗೊತ್ತಿದೆ ಎಲ್ಲಿ ಏನೇನೆಲ್ಲ ಚೆನ್ನಾಗಿರುತ್ತೆ ಅಂತ ಕರ್ಕೊಂಡು ಬಂದಿದ್ದಾರೆ ಇಲ್ಲಿ. ಯಾವಾಗಲೂ ಕಾಲೇಜವ್ರು ಜಾಸ್ತಿ ಇರ್ತಾರಂತೆ ಇಲ್ಲಿ. ಈ ಶೇಷಾದ್ರಿಪುರಂ ಕಾಲೇಜು ಮತ್ತು ಇಲ್ಲೇ ಗೌರ್ಮೆಂಟ್ ಕಾಲೇಜ್ ಇದೆಯಾ, ಮತ್ತು ಜ್ಞಾನ ಜ್ಯೋತಿ ಕಾಲೇಜು ಎಲ್ಲ. ಕುಷ್ಕ ಇರುತ್ತೆ, ಚಪಾತಿ ಇರುತ್ತೆ, ಆಮೇಲೆ ನಾನ್ ವೆಜ್ ಐಟಮ್ಸ್ ಎಲ್ಲ ಇರುತ್ತೆ ಅಂತ ಹೇಳಿದ್ರು.
ನಾವಿಲ್ಲಿ ಚಪಾತಿ ಚಿಕನ್ ಫ್ರೈ ಹಾಗೆ ಕುಷ್ಕ ಮತ್ತು ಒಂದು ಮೊಟ್ಟೆ ತೊಗೊಂಡ್ವಿ. ಚಪಾತಿ ಚಿಕನ್ ಫ್ರೈ ಅಂತೂ ಸೂಪರಾಗಿತ್ತು, ಸ್ಪೈಸಿಯಾಗಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಕುಷ್ಕನೂ ಸಹ ಚೆನ್ನಾಗಿತ್ತು, ಅದು ಸಹ ಇಷ್ಟ ಆಯಿತು. ಹಾಗೆ ನಾವು ತಿನ್ಕೊಂಡು ನಮ್ಮ ಅಜ್ಜಿ ತಿಂತಾರೆ ಮಧ್ಯಾಹ್ನಕ್ಕೆ ಅಂತೇಳಿ ಅವ್ರಿಗೆ ಪಾರ್ಸಲ್ ಸಹ ತೊಗೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು. ನೀವು ಹೋಗಿ ಟ್ರೈ ಮಾಡಿ ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೋಗಿ ಮನೆಗೆ ಬಂದಾಯಿತು. ತುಂಬ ಚೆನ್ನಾಗಿತ್ತು, ಟೇಸ್ಟಲ್ಲಿ ನಂಗೆ ತುಂಬ ಇಷ್ಟ ಆಯಿತು. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.